ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಯಾವುದು ಅಂದರೆ ಜನರಲ್ ಆಗಿ ಮಾತಾಡುವಂಥ ಒಂದು ಟಾಪಿಕ್ ಇದು. ಪ್ರತಿಯೊಬ್ಬರಿಗೂ ಸಹ ಪ್ರತಿಯೊಬ್ಬರು ಸಹ ನೋಡಲೇಬೇಕು. ಪ್ರತಿಯೊಬ್ಬರಿಗೂ ಈ ವಿಡಿಯೋ ತಲುಪೋ ಥರ ಶೇರ್ ಮಾಡಿ. ಯಾಕೆಂದರೆ ಮಕ್ಕಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನು ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ದೀನಿ? ಎಷ್ಟು ವರ್ಷದ ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ದೀನಿ? ಯಾವ ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ದೀನಿ? ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದೀನ, ಗಂಡು ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀನ, ಅಥವಾ ಒಂದು ಎಸ್ ಎಸ್ ಎಲ್ ಸಿ ಒಳಗಡೆ ಇರುವಂಥ ಒಂದು ಮಕ್ಕಳ ಬಗ್ಗೆ ಮಾತಾಡ್ತೀನಿ, ಚಿಕ್ಕ ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀನಿ? ಸ್ನೇಹಿತರೆ, ಇದ್ರ ಬಗ್ಗೆ ಪೂರ್ತಿಯಾಗಿ ಅರ್ಥ ಆಯ್ತಾ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮನೆಗೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ನೀವು ಅಬ್ಸರ್ವ್ ಮಾಡಬೇಕು. ಇದು ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಯ್ತಾ. ಈಗ ಎಸ್ ಎಸ್ ಎಲ್ ಸಿ ಒಳಗಿನ ಮಕ್ಕಳು ಜಾಸ್ತಿ ಹಾಳಾಗೋಗುವಂಥ ಒಂದು ಪರಿಸ್ಥಿತಿ ಬಂದಿದೆ ಇತ್ತೀಚಿನ ದಿನಗಳಲ್ಲಿ, ಅರ್ಥ ಆಯ್ತಾ. ಈಗ ನಾನು ಸುಮಾರು ಜನ ಹೊರಗಡೆ ನಾನು ಸುಮಾರು ಜನ ನೋಡಿದ್ದೀನಿ. ಬಟ್ ಆದರೆ ನೀವು ಪೇರೆಂಟ್ಸ್ಗಳಾಗಿದ್ದರೆ ಈ ವಿಡಿಯೋ ನೋಡ್ತಿರೋರು, ನಿಮ್ಮ ಮಕ್ಕಳು ಏನು ಕೆಲಸ ಮಾಡ್ತಿರ್ತಾರೆ, ಅದೇ ರೀತಿ ಸ್ಕೂಲಿಂದ ಮುಗಿಸ್ಕೊಂಡು ಬಂದಮೇಲೆ ಅವ್ರು ಎಲ್ಲೆಲ್ಲಿಗೆ ಹೋಗ್ತಾರೆ, ಏನೇನು ಕೆಲಸಗಳನ್ನು ಮಾಡ್ತಿರ್ತಾರೆ, ಅದೇ ರೀತಿ ಇನ್ನೇನಾದರೂ ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ದಯವಿಟ್ಟು ನೀವು ತಿಳ್ಕೊಳ್ಳೇಬೇಕು. ಯಾಕೆ ಅಂದರೆ ಒಂದು ಐದನೇ ಕ್ಲಾಸಿಂದ ಹಿಡಿದು ಒಂದು ಹತ್ತನೇ ಕ್ಲಾಸ್ ಒಳಗಡೆ ಏನಿರ್ತಾರೋ ಮಕ್ಕಳು, ಇವರೆಲ್ಲ ಹೆಂಗಿರ್ತದೆ ಇವ್ರ ಮೈಂಡ್ ಸೆಟ್ಟು ಅಂದರೆ ಎಲ್ಲರೂ ಫ್ರೆಂಡ್ಸು ಒಂದೇ ಥರ ಇರೋದಿಲ್ಲ. ಕೆಲವರು ಟೆಂತ್, ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಹುಡುಗರು, ಅರ್ಥ ಆಯ್ತಾ, ಈಗ ಯಾವ ಪರಿಸ್ಥಿತಿನಲ್ಲಿದ್ದಾರೆ. ಮುಂಚೆಲ್ಲ ನಾವು ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಓದಬೇಕಾದ್ರೆ ನಾವು ಯಾವ ಥರ ಇರ್ತಿದ್ವಿ, ಇದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡಿ. ನೀವೇನಾದರೂ ಅದೇ ಒಂದು ಏಜ್ ಅವ್ರು ಆಗಿದ್ದರೆ, ಅರ್ಥ ಆಯ್ತಾ, ನೀವೇನಾದರೂ ಒಂದು ಹತ್ತನೇ ಕ್ಲಾಸು ಒಳಗಡೆ ಏನಾದರೂ ಎಜುಕೇಷನ್ ಮಾಡ್ತಿದ್ರೆ, ಸ್ಟೂಡೆಂಟ್ಸ್ಗಳು ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಯಾಕೆ ಅಂದರೆ ಇದರಲ್ಲಿ ಕಲಿಯುವಂಥದ್ದು ಸಿಕ್ಕಾಪಟ್ಟೆ ಇದೆ, ಅರ್ಥ ಆಯ್ತಾ. ನೀವು ಈ ಏಜಲ್ಲಿ ತುಂಟಾಟಗಳು, ಇನ್ನೊಂದು ಏನೋ ಆಟಗಳು ಆಡೋದು ಸರ್ವೇ ಸಾಮಾನ್ಯ. ಬಟ್ ಆದರೆ ಲಿಮಿಟಲ್ಲಿದ್ದಷ್ಟು ನಿಮಗೆ ಒಳ್ಳೆಯದು. ಯಾಕೆ ಅಂದರೆ ಸಿಕ್ಕಾಪಟ್ಟೆ ಒಂದು ಈ ಒಂದು ಜನ್ರೇಷನ್ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ ಡ್ರಿಂಕ್ಸ್ ಮಾಡ್ತಾರೆ, ಸ್ಮೋಕ್ ಮಾಡ್ತಾರೆ, ಪ್ರತಿಯೊಂದೂ ಸಹ ಮಾಡ್ತಾರೆ, ಅರ್ಥ ಆಯ್ತಾ, ಪ್ರತಿಯೊಂದೂ ಸಹ ಮಾಡ್ತಾರೆ. ನಾನು ನೋಡಿದ್ದೀನಿ. ಬಟ್ ಆದರೆ ನಿಮ್ಮ ನಿಮ್ಮ ಮಕ್ಳಿಗೆ ಏನು ಕೆಲಸಗಳನ್ನ ಮಾಡ್ತಿರ್ತಾರೆ, ಎಜುಕೇಷನ್ ಮಾಡ್ತಿದ್ದಾರೆ, ಹೊರಗಡೆ ಎಂತಹ ಫ್ರೆಂಡ್ಸ್ ಸವಾಸಗಳು ಮಾಡಿದ್ದಾರೆ, ಅವ್ರು ಎಲ್ಲಿಗೆ ಹೋಗ್ತಿದ್ದಾರೆ, ರಜೆ ಇದ್ದರೆ ಎಲ್ಲಿಗೆ ಹೋಗ್ತಾರೆ, ರಜೆ ಇಲ್ಲ ಅಂದ್ರೆ ಎಲ್ಲಿಗೆ ಹೋಗ್ತಾರೆ, ಅರ್ಥ ಆಯ್ತಾ. ಕಾಲೇಜ್ಗೆ ಸ್ಕೂಲ್ಗೆ ಕರೆಕ್ಟಾಗಿ ಹೋಗ್ತಿದ್ದಾರೆ, ಕಾಲೇಜ್ ಹುಡುಗರಿಗೂ ಸೇರಿಸಿ ನಾನು ಹೇಳ್ತಿರೋದು, ಸ್ಕೂಲ್ಗಳಿಗೆ ಕರೆಕ್ಟಾಗಿ ಹೋಗ್ತಿದ್ದಾರೆ, ಎಜುಕೇಷನ್ ಯಾವ ರೀತಿ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಪೇರೆಂಟ್ಸ್ಗಳು ಗಮನ ದಯವಿಟ್ಟು ಹರಿಸ್ಲೇಬೇಕು. ಇಲ್ಲ ಅಂದರೆ ಈ ಏಜಲ್ಲೇ ದಾರಿ ತಪ್ಪುವಂಥ ಒಂದು ಸಾಧ್ಯತೆಗಳು ನೈಂಟಿ ಪರ್ಸೆಂಟ್ ಇರ್ತದೆ. ಈಗ ಎಂಟರಿಂದ ಒಂದು ಪಿ ಯು ಸಿ ಡಿಗ್ರಿ ತನಕ, ಅರ್ಥ ಆಯ್ತಾ, ನಾವು ಮಕ್ಕಳನ್ನು ಯಾವ ರೀತಿ ನೋಡ್ಕೊಳ್ಬೇಕು ಅಂದರೆ ಅವರು ಪ್ರತಿಯೊಂದು ಆ್ಯಕ್ಟಿವಿಟೀಸ್ ಮೇಲೂ ಸಹ ನಾವು ಒಂದು ಕಣ್ಣಿಟ್ಟಿರಬೇಕು, ಅರ್ಥ ಆಯ್ತಾ. ಒಂದು ಸ್ವಲ್ಪ ಏನಾದರೂ ನಾವು ನಾವು ಎಡುವುದ್ರೆ ಮಕ್ಕಳು ಎಡುವಂಥ ಒಂದು ಸಾಧ್ಯತೆ ಹೆಚ್ಚಾಗಿರ್ತದೆ. ಇದನ್ನು ನಾನು ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ, ನಾನು ನೋಡಿ ಹೇಳ್ತಾ ಇದ್ದೀನಿ. ಇದನ್ನು ದಯವಿಟ್ಟು ಫಾಲೋ ಮಾಡಿ. ಯಾರಾದರೂ ಪೇರೆಂಟ್ಸ್ಗಳು ನೋಡ್ತಿದ್ರೆ ಈ ವಿಡಿಯೋ, ದಯವಿಟ್ಟು ನೀವು ಸ್ವಲ್ಪ ಥಿಂಕ್ ಮಾಡಿ, ಅರ್ಥ ಆಯ್ತಾ. ಅವ್ರು ಮೊಬೈಲ್ ಕೊಡ್ಸಿರ್ತೀರ, ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ಗೆ ಒಂದು ಮೊಬೈಲನ್ನು ಕೊಡ್ಸಿರ್ತೀರ, ಆ ಮೊಬೈಲಿಂದ ಏನೆಲ್ಲ ಅವ್ರು ಕಲಿತಿದ್ದಾರೆ, ಏನಕ್ಕೋಸ್ಕರ ಮೊಬೈಲ್ಗಳನ್ನ ಯೂಸ್ ಮಾಡ್ತಿರ್ತಾರೆ, ಈ ಏಯ್ಟೀನ್ ಪ್ಲಸ್ ಫೀಡ್ ಕಂಟೆಂಟ್ಸ್ ಏನಾದರೂ ನೋಡ್ತಿರ್ತಾರೆ, ಅರ್ಥ ಆಯ್ತಾ? ಅವ್ರಿಗೆ ಯೂಸ್ಫುಲ್ ಆಗದೆ ಇರುವಂಥ ಒಂದು ವೀಡಿಯೋಸ್ಗಳನ್ನೆಲ್ಲ ನೋಡ್ತಾರೆ, ಜಾಸ್ತಿ ಗೇಮ್ಗಳು ಆಡ್ತಾರೆ, ಪಬ್ಜಿ ಆಡ್ತಾರೆ. ಇದ್ರ ಬಗ್ಗೆ ದಯವಿಟ್ಟು ನೀವು ಯೋಚನೆ ಮಾಡಬೇಕು, ಅರ್ಥ ಆಯ್ತಾ? ಯಾವ ರೀತಿ ಇರಬೇಕು ನೀವು ಪೇರೆಂಟ್ಸ್ಗಳು, ಅವ್ರನ್ನ ಅಬ್ಸರ್ವೇಷನಲ್ಲಿ ಯಾವಾಗಲೂ ಇಟ್ಕೊಂಡಿರಬೇಕು. ಈಗ ತಂದೆ ಹೊರಗಡೆ ಹೋಗಿ ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ, ಬರೋದು ಲೇಟ್ ಆಗುತ್ತೆ. ಬಟ್ ಆದರೆ ತಾಯಿದಿರು ಇರ್ತಾರಲ್ಲ, ದಯವಿಟ್ಟು ನೋಡ್ಕೊಳ್ಳಿ ಅವ್ರನ್ನ, ಅವ್ರ ಆ್ಯಕ್ಟಿವಿಟೀಸ್ ಮೇಲೆ ದಯವಿಟ್ಟು ಗಮನ ಕೊಡಿ, ಅರ್ಥ ಆಯ್ತಾ? ಎಜುಕೇಷನ್ ಮಾಡಿಲ್ಲ ಅಂದರೆ ಈಗಿನ ಕಾಲದಲ್ಲಿ ಮಕ್ಕಳೇ ನಿಮ್ಮನ್ನು ಮೇಯಿಸುವಂಥ ಒಂದು ಸಾಧ್ಯತೆಗಳಿರ್ತದೆ, ಅರ್ಥ ಆಯ್ತಾ? ಈಗಿನ ಸಿಚುವೇಶನೇ ಆ ಥರ ಇರೋದು. ಬಟ್ ತಪ್ಪು ತಿಳ್ಕೊಳ್ಬೇಡಿ. ಬಟ್ ಆದರೆ ಪ್ರತಿಯೊಂದು ಮಕ್ಕಳು ಸಹ ಪ್ರತಿಯೊಬ್ಬರು ಸಹ ಇದೇ ರೀತಿ ಇರ್ತಾರೆ ಅಂತ ನಾನು ಹೇಳ್ತಿಲ್ಲ. ಬಟ್ ಆದರೆ ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಬಟ್ ಆದರೆ ನಿಮ್ಮ ನಿಮ್ಮ ಮಕ್ಕಳು ಏನು ಕೆಲಸಗಳನ್ನು ಮಾಡ್ತಿರ್ತಾರೆ ಅದನ್ನು ದಯವಿಟ್ಟು ಗಮನ ಹರಿಸಿ. ಅವ್ರ ಮಕ್ಕಳು ಒಳ್ಳೆಯವರಾದ್ರೂ ಆಗಿರಲಿ, ಕೆಟ್ಟವರಾದ್ರೂ ಆಗಿರಲಿ, ಬ್ಯಾಡ್ ಹ್ಯಾಬಿಟ್ಸ್ ಆದರೂ ಇರಲಿ, ಏನಾದರೂ ಇರಲಿ, ಬಟ್ ಆದರೆ ಒಂದು ದಾರಿ ತಪ್ಪೋದಕ್ಕೆ ಯಾವುದೇ ಕಾರಣಕ್ಕೂ ಈ ಏಜ್ಗಳಲ್ಲಿ ಬಿಡಬೇಡಿ, ಅರ್ಥ ಆಯ್ತಾ? ಈ ಏಜಲ್ಲಿ ದಾರಿ ತಪ್ಪಿದ್ರೆ ಲೈಫ್ ಟೈಮಲ್ಲಿ ಅವ್ರು ನೋವು ತಿಂತಾರೆ. ಬಟ್ ಆದರೆ ಈ ಟೈಮ್ನಲ್ಲಿ ನಾವು ಇಮ್ಮಿ ಚೆನ್ನಾಗಿ ನೋಡ್ಕೊಳ್ಬೇಕು ಅವ್ರನ್ನ. ಏಕೆಂದರೆ ಅವ್ರ ಹತ್ರ ಸ್ವಲ್ಪ ಸ್ಟ್ರಿಕ್ಟಾಗೂ ಇರಬೇಕು, ಭಯನೂ ಇಡಬೇಕು, ಫ್ರೆಂಡ್ಲಿ ಆಗು ಇರಬೇಕು, ಅರ್ಥ ಆಯ್ತಾ? ಅವ್ರಿಗೆ ಏನಾದರೂ ಮನಸ್ಸಲ್ಲಿದ್ದರೆ ಶೇರ್ ಮಾಡ್ಕೊಳ್ಳುವಂಥ ಒಂದು ಸಾಧ್ಯತೆಗಳಿರ್ತದೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪೇರೆಂಟ್ಸ್ಗಳು ನೋಡ್ತಿದ್ರೆ ಇದನ್ನು ಈ ಪಾಯಿಂಟ್ಸ್ಗಳನ್ನ ಅಬ್ಸರ್ವ್ ಮಾಡಿ, ಅರ್ಥ ಆಯ್ತಾ? ಏಕೆಂದರೆ ನಾನು ಕಣ್ಣಾರೆ ನೋಡಿರುವಂಥ ಒಂದು ಮಾಹಿತಿನ ನಾನು ನಿಮ್ಗೆ ಶೇರ್ ಮಾಡ್ತಿರೋದು, general topic. Okay, so bye, next ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವ್ದಾದ್ರು ಅಪ್ಡೇಟಿಂಗ್ ಅನ್ನೋ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡೋ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್.